ಗುರು ಎಲ್ಲರಿಗೂ ನಮಸ್ಕಾರ. ಇವತ್ತು ಜಿ India vs Zimbabwe ನಡುವಿನ T twenty match ಇದೆ ಅಂತ ಹೇಳೋದು. ಮೊದಲನೇ T twenty match ಇದು ಎಲ್ಲಿ ಬ್ರಾಡ್ಕಾಸ್ಟಿಂಗ್ ಆಗುತ್ತೆ? ಯಾಕಪ್ಪ ಅಂದರೆ ಒಂದಿಷ್ಟು ಕನ್ಫ್ಯೂಷನ್ ಇತ್ತು. ಇಷ್ಟು ದಿವಸ ವರ್ಲ್ಡ್ ಕಪ್ಪು ಸ್ಟಾರ್ ಸ್ಪೋರ್ಟ್ಸಲ್ಲಿ ಬರ್ತಿತ್ತು, ಇಂಡಿಯಾ ಮ್ಯಾಚಸ್ಸು ಜಿಯೋ ಸಿನಿಮಾ ಮತ್ತು ಸ್ಪೋರ್ಟ್ಸ್ ಏಟಿನಲ್ಲಿ ಬರ್ತಿತ್ತು. ಅವೇ ಸೀರೀಸು ಇದು ಜಿಂಬಾಬ್ವೆ ವಿರುದ್ಧ ಐದು ಟಿ ಟ್ವೆಂಟಿ ಮ್ಯಾಚನ್ನು ನಿಮಗೆ ಹೇಗೆ ನೋಡೋದು ಅಂತ ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ ಇದೆ. ಮೊಬೈಲಲ್ಲಿ ಯಾವ ರೀತಿ ನೋಡೋದು, ಟಿ ವಿಯಲ್ಲಿ ಯಾವ ರೀತಿ ನೋಡೋದು, ಎಲ್ಲ ಲ್ಯಾಂಗ್ವೇಜಲ್ಲೂ ಕೂಡ ಅವೈಲೇಬಲ್ ಇದೆಯಾ ಅನ್ನೋ ಒಂದಿಷ್ಟು ಕನ್ಫ್ಯೂಷನ್ ನಿಮಗೆ ಇರುತ್ತೆ. ಅದಕ್ಕೋಸ್ಕರ ನಾನು ಇವತ್ತಿನ ವಿಡಿಯೋದಲ್ಲಿ ಎಲ್ಲಿ ನೋಡೋದು ಅಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇಷ್ಟು ದಿವಸ ನಿಮಗೆ T twenty world cup Star Sports ಮತ್ತು ಡಿಸ್ನಿ ಪ್ಲಸ್ ಸ್ಟಾರ್ ಸ್ಟಾರಲ್ಲಿ ಪ್ಲೇ ಆಗ್ತಿತ್ತು. ಅದೇ ರೀತಿ ಇಂಡಿಯಾ ಹೋಮ್ ಮ್ಯಾಚಸ್ ಅಂತ ತಗೊಂಡ್ರೆ ನಮಗೆ ಸ್ಪೋರ್ಟ್ಸ್ ಏಯ್ಟೀನ್ ಮತ್ತು ಜಿಯೋ ಸಿನಿಮಾದಲ್ಲಿ ಪ್ಲೇ ಆಗ್ತಿತ್ತು ಅಂತ ಹೇಳ್ಬೋದು. ಇದು away series India versus Zimbabwe away series ಯಾವತ್ತಿದ್ರೂ ಕೂಡ ಕೆಲವೊಂದು ಪಂದ್ಯಗಳು ಅದು ಸೋನಿ ಸ್ಪೋರ್ಟ್ಸ್ ನೆಟ್ವರ್ಕಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ನಿಮಗೆ ಎಲ್ಲ ಲ್ಯಾಂಗ್ವೇಜಲ್ಲೂ ಕೂಡ ಅಲ್ಲ, ತಮಿಳು, ತೆಲುಗು, ಹಿಂದಿ, ಇಂಗ್ಲೀಷ್ ಈ ರೀತಿಯ ನಾಲ್ಕು ಲ್ಯಾಂಗ್ವೇಜಲ್ಲಿ ಮಾತ್ರ ಕೊಡ್ತಾರೆ. ನಿಮಗೆ Sony Sports one, Sony Sports two ಈ ರೀತಿಯಲ್ಲಿ ಸಿಗುತ್ತೆ ಅಷ್ಟೇ ಬಿಟ್ಟರೆ ನಿಮಗೆ ಎಲ್ಲ ಲ್ಯಾಂಗ್ವೇಜಲ್ಲೂ ಕೂಡ ಅಲ್ಲ. ಸೋನಿ ಸ್ಪೋರ್ಟ್ಸ್ಗೆ ನೀವು ಸಬ್ಸ್ಕ್ರಿಪ್ಷನ್ ತಗೋಬೇಕಾಗುತ್ತೆ. ಅದೇ ರೀತಿ ನೆಕ್ಸ್ಟ್ ನೋಡೋದಾದರೆ ಮೊಬೈಲಲ್ಲಿ ನೀವು ಯಾವ ರೀತಿ ವಾಚ್ ಮಾಡೋದಪ್ಪ ಅಂದರೆ ಮೊಬೈಲಲ್ಲೂ ಕೂಡ ನಿಮಗೆ ಸೋನಿ ಸ್ಪೋರ್ಟ್ಸ್ ಅನ್ನೋ ಒಂದು ಆ್ಯಪ್ ಇರುತ್ತೆ ಅಥವಾ ವೆಬ್ಸೈಟ್ ಇರುತ್ತೆ. ಇದನ್ನು ಡೌನ್ಲೋಡ್ ಮಾಡಬೇಕಾಗುತ್ತೆ. ನೀವು ಇಲ್ಲೂ ಕೂಡ ಸಬ್ಸ್ಕ್ರಿಪ್ಷನ್ ತಗೋಬೇಕಾಗುತ್ತೆ. ಯಾಕಪ್ಪ ಅಂದರೆ ಇಲ್ಲಿ ಯಾವುದೇ ರೀತಿಯ ಫ್ರೀ ಇರಲ್ಲ, ನಿಮಗೆ ಸಬ್ಸ್ಕ್ರಿಪ್ಷನ್ ತೊಗೊಂಡು ನೋಡಬೇಕಾಗುತ್ತೆ. ಇದಿಷ್ಟು ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.